ಬಾಯಿ ಕಿಸದ ಇಲ್ಲೇ ಕುಂದ್ರು. ತೆಂಗೆ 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 ತೆಂಗೆ.
ಚಂದ ಮಾಡ್ತ ನೋಡ್ಯವ.
ಹೌ ಮತ್ತ.
ತೆಂಗೆ ತೆಂಗೆ ಚಂದ ಕಲ್ತೀವಿ.
ಛೆ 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 ಛೆ. ಇದಕ್ಕೆ ಯಾರ ನನ್ನ ಮಗ ಊರಂತ ಕರ್ದನ್ರಿ? ಈ ಊರಾಗ ಗಂಡಸ ಮಕ್ಕಳವ್ರೆ ಅಂತವ್ರ ಅದಾರ ಅಂತೀನ್ರಿ. ನಾ ಈ ಊರಿಗೆ ಕಾಲ್ ಎಟ್ಟಿನ ಇಟ್ಟಿನ ಬರ ನನ್ನ ಮೇಲೆ ಹತ್ತಿ ಬಿಟ್ಟಾರ್ರಿ. ಆ ದೇವ್ರ ಅಂತ ರೂಪ ನನಗೆ ಯಾಕಾರ ಕೊಟ್ಟ ಅಂತೀನಿ. ಎಲ್ಲಿರದಿಯ ನನ್ನ ಗೆಳೆಯ, ಹೆಂಗರದಿಯ ನನ್ನ ಗೆಳೆಯ, ನನ್ನ ಬಂದ ಗೆಳೆಯ, ಮಾಡಿದ ಪ್ರೀತಿಗೆ
मेरे सपनों के रानी कब आएगा, आई किस्मत जाने कब आएगा, इंतजार की जाने कब आएगा, चलिया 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 चलिया।
ಪ್ಯಾರ್ಗೆ ಕುಟ್ಟದೆ ನಂಬಿಕೆ, ಪ್ಯಾರ್ಗೆ ಕುಟ್ಟದೆ.
जाने हो मिटते नमके जाने हो मिटते।
ದಾರು ಬೀಡ ಇಲ್ಲ ನಂಬಿಕೆ, ನೀನು ಬರ್ತಾ ಇಲ್ಲ ನಂಬಿಕೆ. ಪ್ಯಾರ್ಗೆ
ತುಹರ ದಾರಿ ದಾರಿ ದೂರ, ನಿನ್ನ ಕೊಟ್ಟಂತ ಗಂಡನ ಊರ, ಎದರ ಊರಿಗೆ ಊರ ಕೆದರಿ ಹಾಕಿದಿ ಪಿಕ್ಚರ, ಕೇಳಕೋರ ನೂರಕ ನೂರ, ನಾವಿಬ್ರು ಯಾರಿಗೆ ಯಾರ.
ಮೊನ್ನೆ ತರ್ಲಕ ಹೋಗಿದ್ ನಿಷ್ಠಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇಲ್ಲ ಒಂದ ಚಿಲ್ಲರ, ಮಾಡಾಕ ಕೊಟ್ಟಾನ ಫೋನ್ಪೇ ನಂಬರ. ಚಾಲುವಾತ ನೋಡ, ಏ ಚಾಲುವಾತ ನೋಡ ಮೇಸೆಜ್ ಕಾಲ.
ಹೋಗಿ ಇನ್ನೊಂದು.
ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ ನುಚ್ಚಾಗು ಒಂದು ಮನಸ. ಕಲ್ಲ ಮ್ಯಾಲ ಕಲ್ಲಿಟ್ಟು ಜಜ್ಜಿದಿ ಗೆಳೆಯ ನುಚ್ಚಾಗು ಒಂದು ಮನಸ. ಏನೇನ ಕಟ್ಟಿ ಕೊಟ್ಟು ಕುಂತಿರ್ತೀನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಯಾಕೆ ಶಿವಲೀಲ, ಇನ್ನೊಂದು ಬೀಳಿಲ್ಲ?
ನಾನಾ
ಹಾ, ಬೇಕೇ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟು ಬರತೀಯಾಕ, ಊರ ಬಿಟ್ಟು ಒಳತೀಯಾಕ, ಬಾಳ ಬಿಟ್ಟು ಬರತೀಯಾಕ, ಊರ ಬಿಟ್ಟು ಒಳತೀಯಾಕ, ಒಳ್ಳೆ ವರದಾನ ಗೆಳತಿ ನಿನ್ನ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ನಾನಲ್ಲೋ ಎಂಜಲ ಎಡೆಯ, ನಡಿ ಹೋಗತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡೆಯ, ತುಂಬಿ ಬಂಗಾರ ಉಡಿಯ, ಇಡಂಗಾದ ಬೆಂಕಿ ಗಿಡಿಯ, ನಾ ಮದುವೆಯಾದ್ರೂ ನೀ ನನ್ನ ಒಡೆಯ, ಎಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ, ಎಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ.
ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ನಿನ ಗೆಳತಿ ಹೆಂಗಿರಲಿ ಊರಾಗ.
ಸುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ಸುದನಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲು ದೂರ.
ಸಾರಾಯ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು ಸುಖದಾನವೇ ಅವಳ.
ಹೌದಾ?
ತೂ ಅವನ ಯಾನ್ರೀಪ ಜವಳಿ ಊರಾಗ ಮೊದಲೇ ನಮ್ಮ ದೀಡ್ ಕಾಲ ಕಾಲ್ ಕಾಲ ಹಂದಿ ನಾಯಿ ನರಿ ಅನ್ಕೋತ ಅವ್ನು ನಾವು ನಮ್ಮದೆಲ್ಲ ಹದಿಯ ಕನ್ನಡಾಗ ಆಗೈತಿ. ನನ್ನ ಮಗಳು ಬಂದಾಳಲ್ರಿ ಆ ಕಡೆ, ಅವ್ನು ಅವ್ನು ಆ ಕಡೆ ಎಲ್ಲ ತೊಗೊಂಡು ಹೋರಿ. ಅವನು ಅವನು ಒಂದು ಮುಂಜಾನೆ ಹೋಗ್ಯಾಳ ನೋಡ್ರಿ ಕಬರಿಗೇಡಿ. ಸಾಲಿ ಸಾಲಿ ಬಿಟ್ಟುಕೊಂಡೆ ಜಲ್ದಿ ಮನಿ ಬರಬಿಟ್ಟು ಯಾ ಹರ್ಕತ್ ನನ್ನ ಮಗನ ಸಂಗಟ ಅವನು ಅವ್ನು ಚಾಕೊಂಡ್ ಹಾಕೋತ ನಿಂತ ಯಾರಿಗ್ ಗೊತ್ತ. ಹೌದು, ಇಲ್ಲಿ ಯಾರ್ಯಾರು ನಿಂತಾವ ಕಬರಿಗಾಡಿ. ಇವ್ ನಾವು ಹುಟ್ಟಬೇಕಂತ ಹುಟ್ಟಿಲ್ರಿ, ಮಜಾಕ್ ಮಜಾಕ್ದಾಗ ಹುಟ್ಟ್ಯಾವ. ಯಾರು ಮಾಡೋ ಯಾರು ಬೇಕತ್ತ ಸುಧೀರ, ಏ ಸುಧೀರ, ತೋ ನಿನ್ನ ಅವನ ಆ ಹರ್ಕಟ್ ಮಗನ ಸಂಗ ಟೆಕ್ಕಳ್ಕೊಂಡಿತ್ತಿ ಆ ನಿನ್ನ ಅವನ ಕಬರಿಗಾಡಿ.
ಇವನು ಹಲ್ಕಟ್ಟೆ.
ನನ್ನ ಮಾನ ಮರ್ಯಾದೆ ಕಲಾಶ ಎಲ್ಲ ಮೂರು ಪಾಲು ಮಾಡಿಬಿಟ್ಟು ನಿನ್ನ ಅವನ.
ಜಗದಾಗ ನೀ ಒಬ್ಬನ ಸುದ್ದತಿ ಅಂದ್ಕೊ, ನೀನು ಹಲ್ಕಟ್ಟಿದ್ದಕ್ಕ ನಾ ಹೊರಗೆ ಬಂದೀನಿ.
ಮಾತಾಡ್ತಾರೆ ಬರೀ ಎಲ್ಲರೂ ಹಲ್ಕಟ್ಟ ನನ್ನ ಮಗ ಆತಾನ.
ಹಲ್ಕಟ್ ಮಾಡೋರ್ ಸಂಕಟ ಮಾಡಿ ನಿನಗೆ ಹುಡ್ಸಿದ ನಾ. ಎಲ್ಲ ಸಂಕಟ ಮಾಡಿ ಹುಡ್ಸಿಲ್ಲ ನಿಂದ ಅವನು ತೊಗರಿಬೇಡಿ.
ಅದಕ್ಕ ಜಲ್ದಿ ನಿಗಿರು.
ನನ್ನ ಬಾಯಿಗೆ ಹತ್ತಬೇಡ.
ಬಾಳ್ ನೋಡಿ.
ನನ್ನ ಬಾಯಿಗೆ ಹತ್ತಬೇಕೀಗ ಒಬ್ಬ ಹೋಗ್ಯಾಳ ದುಡ್ಡಿಗೆ.
ಆಕಿ ಹೋಗಿರ್ಬೇಕ, ನಾ ಹೋಗುದಿಲ್ಲ ದೋಸ್ತ.
ನಿನ್ನಂತ ಚಲೋ ಚಲೋ ನೋಡ್ತಾನ.
ನೀ ಬಂದಿಲ್ಲ, ಚಲ ಚಲ ಹೇಳ್ತೀನಿ ನಾನು.
ಅವ್ನು ಸೇಟಿ ನೀ ನಾನು ಹುಟ್ಟೋದು ಬೀಸಿದ್ದಿ.
ಅದಕ್ಕ ಹಂಗದಿನ್ನ.
ಮತ್ತ ನೀ ಸೇಟಿ ನನ್ನ ಮಗಳೇನ?
ನೀ ಅದ ಹಂಗಲ್ಲ, ನೀ ತಪ್ಪು ತಿಳ್ಕೊಂಡಿ. ನೀ ಏನ್ ಹೊರಗ್ ಹೋಗಿದ್ದಲ್ಲ, ಮತ್ತೊಬ್ಬ ಬಂದು ಪ್ರಿಂಟ್ ಹೊತ್ತೇನಲ್ಲಿ ಅವಾಗ ಅದಕ್ಕ ಮತ್ತೊಂದು
ಅದು ಫಿಂಗರ್ ಪ್ರಿಂಟ್ ಅದ, ನಾ ಹಚ್ಚಿದ್ರೆ ಓಪನ್, ಎಲ್ಲರಿಗೂ ಓಪನ್ ಆಗೋ ಚಾನ್ಸ್ ಇಲ್ಲ.
ನೋಡ. ಸಾಧ್ಯ ಸಾಧ್ಯ
ಅದೇನು ಎಲ್ಲರಿಗೂ ಏನಿಟ್ಟ ಡಿಜಿಟಲ್ ಇಲ್ಲ ಅದು.
ಇದು. ಅದಕ್ಕ ನನಗ ನಿನಗ ಹೋಲಂಗಿಲ್ಲ, ಇದು ಮತ್ತೊಂದು
ಮತ್ತೊಂದು ಬೀಜ ಹಾಕಿಲ್ಲ, ಕಾಸು ನಾನು ಹುಟ್ಟು ಬೀಜದ ರಾತ್ರಿ ಬಾರಕ.
ಯಾಕ್ರಿ ಯಜಮಾನ್ರೆ, ಯಾಕೆ ಹೊಯ್ಕೊಳಗತ್ತೀರಿ ಸುಮ್ಮನೆ?
ಹುಚ್ಚಾಡ ಅವನಿಗೆ.
ಅಲ್ಲ, ನಿಮ್ಮ ಮಗಳ ಕಾಲಾಗ ನನಗ ರಾತ್ರಿ ನಿದ್ದೆ ಬಿ ಹತ್ತಲ್ದು.
ಹ್ಮ್
ಬಪ್ಪರೆ ಹುಲಿ ಮಗನ.
ಈ ಕಡೆ ಸಾಲ್ಯಾಗ ಫೇಲ, ಮನ್ಯಾಗ ಅಜ್ಜಿ ಹಿಡಿದು ಇಲ್ಲಿ ತನ ಮೆಟ್ಟ ತಪ್ಪಲಿಗೆ ಅನ್ನೋದು ನಿಮಗ ಗೊತ್ತದ.
ಹ್ಮ್ ಹ್ಮ್
ತಿಳಿದು ತಿಳಿದು ಮಾತು ಹಲಗ್ತಿರಲ್ರಿ ಮಾವರ, ಯಾನ್ ಇದು ಮಾತು ನಿಮ್ಮದು?
ಅಂತ ಏನ್ ಮಾಡ್ಯಾಳ ಹೋಗ್ತವ ನನ್ನ ಮಗಳು ನಿನಗ ಮೋಡಿ ಮಾಡ್ಲಿಕ್ಕ, ನಿನಗ ನಿದ್ದೆ ಹತ್ತಲಾರ್ದಂಗ ಮನ್ಯಾಗ ಮೆಟ್ಟಿ ಹೊಡ್ಯಾಂಗ.
ಯಾನ್ ಯಾನ್ ಹೇಳವ ಮಾಮ ನಂದ ತ್ರಾಸ ನಿನಗ? ಅಲ್ಲ, ನಾ ಸುಮ್ಮ ಮಕ್ಕೊಂಡ್ರ ಸುದ್ದ ನಿನ್ನ ಮಗಳ ಕನಸಿನಾಗ ಬಂದಕಿನ ಗುದ್ದಿ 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 ಎಬಸ್ತಾಳ.
ಹ್ಮ್
ಆಕಿನ ಚಿಂತ್ಯಾಗ ಒಂದು ತುತ್ತು ಸುದ್ದ ಬಾಯಾಗ ಹಾಕಿದ್ರ ತಾನೇ ಹೊಳೆ ಬೀಳಗತ್ತದ ಮಾಮ. ಅದಕ್ಕೆ ಏನ್ರ ನೇರ ಹಾದಿ ತೆಗಿ ಮಾಮ.
ನನ್ನ ಮಗಳು ನಿಂದ ಅಂತದೇನ ಕಂಡಾಳ ಅಂತೀನಿ. ಇದು ಒಂದು ಹರಕಂಗಿ ಹಿಂದೆ ತೂತು ಬಿದ್ದು, ಇದು ಹಿಂದೆ ಕುಂಡಿ ಮ್ಯಾಗ ಮೂರು ಕೆಟ್ಟು ಬಿದ್ದದ, ಟ್ಯಾಪಿ ಟ್ಯಾಪಿ ಅಂತದೇನು ಕಂಡಾಳ ನನ್ನ ಮಗ ನಿನ್ನ ಅಂತ ಇದೊಂದು ಕ್ಯಾನಿ ಅದೊಂದು ಅಂಗಿ ಬಿಟ್ಟು.
ಏನೋ ಮಾಮ, ಅರೇ ಬಾಪ್ರೆ, ಏ ಮಾಮ, ಏನು ಮಾತಾಡಕತ್ತಿದಿ? ಇಡೀ ನಮ್ಮ ಊರ ಜನರ ಮುಂದ ನನ್ನ ಬಲಿ ಏನದ ನಿನಗ ಗೊತ್ತದೇನು?
ಹ್ಮ್
ಏಳ ಬಾರಿನ ಪಿಸ್ತೂಲದ.
ಐರೇ ಮಗನ, ಏಳು ಬಾರಿನ ಪಿಸ್ತೂಲ್ ಆಗತ್ತ.
ತೆಗೆದು ನಮ್ಮ ಅಪ್ಪನ ಕೈ ಕೊಟ್ಬಿಡ್ತ. ಹ್ಮ್
ಹಾಗಾದ್ರ ಗುಂಡೆ ಇಲ್ಲ ಅಂತೀನಿ, ತನ ತೋರ್ಸಕ ನನ್ನ ಮಗಳಿಗೆ.
ಗುಂಡಿಲ್ಲ.
ಏನ್ ಮಾತಾಡ್ತೇವ ಅಮ್ಮ? ಇಟ್ಟ ಊರ ಜನರ ಎದುರಿಗೆ ಅದ ಹೆಂಗ ತೋರ್ಸ್ಲಿಕ್ಕೆ ಬರ್ತದ ನಿನಗ? ಏನ್ ತೋರ್ಸದದ ನಿನ್ನ ಮಗಳಿಗೆ ಮಾತ್ರಪ್ಪ, ನಿನಗೆ ಹೆಂಗ ತೋರ್ಸ್ಲಿಕ್ಕೆ ಬರ್ತದ ಅಮ್ಮ? ಅಂಜಿ ಗಿಂಜಿ ಊರಿನ ಜನತೆ ಬರ್ತಾವ.
ನೀ ನಾನು ಪಿಸ್ತೂಲ್ ನೋಡ್ರ ನಾನು ನಿಂತು ತಮ್ಮ ಜವಳಿಗೆ ಹೇಳ್ತೀನ.
ಇಲ್ಲ ಇಲ್ಲ ಇಲ್ಲ, ಇದು ಮಾತು ಸುಳ್ಳು ಅಮ್ಮಮ್ಮ.
ನೀ ನನ್ನ ಪಿಸ್ತೂಲ್ ನೋಡಕ್ ಹೋಗ್ಬೇಡ, ನನ್ನ ಮಗಳಿಗೆ ತೋರಿಸ್ತಿ ಪಿಸ್ತೂಲ.
ನಿನ್ನ ಮಗಳಿಗೆ
ಇಲ್ಲಿ ಹೋಗ್ತೇನೆ ಇಳಿಸಂడి ಕುಂಡೆ ಹಾಕತ್ರಿ.
ಪಾ, ಅದಕ್ಕ ಹೇಳಿದೆ ಇಂಥವ್ರ ಅದಾರ ಅಂತ ಹೇಳ, ಜಲ್ದಿ ಮದ್ವೆ ಮಾಡು ಅಂತ ಹೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀನಿ?
ತೋ ನಿನ್ನ ಅವನ, ಇನ್ನ ನೀ ಸಣ್ಣಕ್ಕಿದ್ದಿ, ನಿನಗೆ ಇಟ್ಟು ಜಲ್ದಿ ಮದಿ ಮಾಡಿ ನಾನು ಹೊಟ್ಟಿಗೆ ಹಾಕೋರು ಯಾರು? ಒಬ್ಬಾಕಿ ಮಗಳು ಚಂದ ಹೊಟ್ಟಿ ಹಾಕ್ತಿ ಅಂತ ಇಟ್ಕೊಂಡು ಕೂತೀನಿ. ನಿನಗೆ ಚಂದಾನವನ್ನ ಅವನು ತಂದು ನಾ ಮದಿ ಮಾಡ್ಕೊಂಡು ಆಮ್ಯಾಗ ನಿನ್ನ ಮದಿ ಮಾಡಿದ್ರಾತು. ನೀ ಯಾಕೆ ಒಟ್ಟು ಮಾಡಬೇಕು ನಿನ್ನ ಅವನ?
ಕೇಳಿದ್ರ ಮುದೋಡ್ಯನ ಮಾತು ಕನ್ನಡ ಮುಖ ನೋಡ್ಕೊಲಿ ಮುದೋಡ್ಯ ಮುದುಕಾಯಿ ಮಂಡಿ ಕೊಟ್ಟಾನ ಮತ್ತೊಂದ್ ಮದ್ವೆ ಮಾಡ್ತಾನಂತ. ಅಲ್ಲಿ ಮನ್ಯಾಗ ಹದಿನೆಂಟು ವಯಸ್ಸು ತುಂಬಿದ ಮಗಳ ಅದಾಳ, ಆಕೆ ಮದ್ವೆ ಮಾಡ್ಬೇಕನ್ನೋ ಖಬರಿಲ್ಲ. ನೀ ಹಿಂಗ ಏನಾರ ಮುಂದೆ ಹಾಕುವಂತ ಹೋದ್ರ ಇಲ್ಲಿ ಕುಂತ ಹುಡುಗರು ಸುಮ್ ಬಿಡುದಿಲ್ಲ, ಅವ್ರು ಹಾರ್ಸ್ಕೊಂಡು ಓಡಿಸ್ಕೊಂಡು ಹೋಗಾರ. ಅವಾಗ ನೀ ಬಾಯಿ ಕಿಸದ ಇಲ್ಲೇ ಕುಂದ್ರು, ತೆಂಗೆ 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 ತೆಂಗೆ.
ಚಂದ ಮಾಡ್ತ ನೋಡಿ ಅವ.
ಹೌ ಮತ್ತ
ಹೆಂಗೆ ಹೆಂಗೆ ಚಂದ ಕಲ್ತೀವಿ. ಇವ್ರು ಓಡ್ಕೊಂಡು ಹೋಗ್ಲಿಕ್ಕೆ ನಿಂತೀರಪ್ಪ ನೀವು. ಓಡ್ಕೊಂಡು ಹೋದವರು ತಂದು ಬೀಳ್ರಿ, ತಂದು ಬೀಳ್ರಿ, ಓಡ್ಕೊಂಡು ಹೋದವರು ತಂದು ಬೀಳ್ರಿ.
ಹ್ಞೂ ಮಾರಾದ್ರ ನಿಮ್ಮ.
ಹಂಗ ಮಾಡಕ್ ಹೋಗ್ಬೇಡ್ರಿ. ನಿನ್ನವನ ಆತ್ ನಡಿ, ಜ್ಯೋತಿಷರಂತ ಹೋಗಿ ನಿನ್ನ ಭವಿಷ್ಯ ಅಂತ ನಿನ್ನ ಮದಿ ಮಾಡಿದ್ರೆ ಆತು.
ಅಂದ್ರ ನೀ ಹುಲಿ ಅಂತ ಅನ್ನಕತ್ತಿ ಈಗ ನನಗ?
ನಾ ಹುಲಿ ಅಂತ ಅಂದ್ರೆ ನೀ ನನಗೆ ಚಳಿ ಬೆಳಿತಿ ಚಳಿ, ಅದಕ್ಕಂತ ನಾ ಹಾರಿಸಿ ಬಿಟ್ಟಿನೋ ನಿನ್ನ ಅವನ.
ನಿಮ್ಮ ಅವನ ನೀ ಹುಲಿ ಅಲ್ಲ, ಇಲಿ ಇದ್ದಂಗ ನೀ ಇಲಿ. ಅಲ್ಲ, ನಿಮ್ಮ ಅವ್ವ ನಮ್ಮ ತೆಕ್ಕಿ ಬಡ್ಕೊಂಡ್ ನಿಂತ್ರೆ ಏನೂ ಮಾಡಕ್ಕಾಗಿಲ್ಲ, ನಾ ಹುಲಿ ಅಂತ ನೀ.
ನಾ ಹುಲಿನೇ ಅಂತಿಲ್ಲ ನಿನ್ನ ಅವನ.
ಅವ್ರ ಮುಂದೆ ಪೌರುಷ ತೋರ್ಸಾಕತ್ತಿಲ್ಲ.
ಅದಕ್ಕೆ ಏನು ತೋರ್ಸಕತ್ರ ನಿಮ್ಮ ಅವ್ವನ ತೋರ್ಸ್ಬೇಕು, ನಿನ್ನ ತೋರ್ಸಕ್ಕಾಗ್ತದ?
ಪೌರುಷ ಅಂತ ಹೇಳಿದೆ ನಿನಗ, ನನ್ ಮುಂದೆ ಏನ್ ತೋರ್ಸ?
ಅದೇ ಪೌರುಷೇನೋ ನಿನ್ನ ಅವನ.
ಆಕೆ ನೋಡ್ಲಾರ್ದಕ್ಕ ನಿಗರ್ ಹೋಗ್ಯಾಳಪ್ಪ.